ಮನಸ್ಸಿನ ಇಷ್ಟಾರ್ಥಗಳನ್ನು ಕೊಡುವಂತಹ ಮಾತೃದೇವೋಭವ ಅಂದ್ರೆ ಇಡೀ ಜಗತ್ತಿನಲ್ಲಿ ಮಹಾತಾಯಿಯೇ ಪ್ರಾಮುಖ್ಯವಾಗಿರುವಂತದ್ದು. ಆದ್ದರಿಂದಾಗಿ ಮಾತೃದೇವೋ ಭವ ಅಂತೇಳಿ ಎಲ್ಲರೂ ಕೂತಿರುವವರು ಅಂದ್ರೆ ಹಿರಿಯರಾಗಿರ್ಬೋದು, ಕಿರಿಯರಾಗಿರ್ಬೋದು, ವಿದ್ಯಾರ್ಥಿಗಳೇ ಆಗಿರ್ಬೋದು, ತಮ್ಮ ತಮ್ಮ ತಾಯಿಯನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ತದನಂತರವಾಗಿ ಪಿತೃದೇವೋ ಭವ ಅಂದ್ರೆ ತಂದೆಯೂ ಕೂಡ ಈ ನಮ್ಮ ಸೃಷ್ಟಿಗೆ ಕಾರಣಕರ್ತರಾಗಿದ್ದಾರೆ. ಆದ್ದರಿಂದಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ತಂದೆ ತಾಯಿಗಳನ್ನ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ಆಚಾರ್ಯ ದೇವೋ ಭವ ಅಂದ್ರೆ ತಮ್ಮ ಗುರುಗಳನ್ನು ಯಾವುದೇ ತರ ವಿದ್ಯೆಗಳನ್ನು ಕಲಿಸಿದರೂ ಕೂಡ ಅವರು ಗುರುಗಳಾಗೇ ಇರುತ್ತಾರೆ. ಆದ್ದರಿಂದಾಗಿ ಗುರುಗಳನ್ನ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ತದನಂತರವಾಗಿ ಅತಿಥಿ ದೇವೋಭವ. ಅತಿಥಿ ದೇವೋಭವ ಅಂದ್ರೆ ಬಂದಂತಹ ಅತಿಥಿಗಳಿಗೆ ಎಲ್ಲಾ ತರದ ಸುಲಭ ಸೌಖ್ಯಗಳನ್ನು ಕೊಡುವಂಥದ್ದು ಮತ್ತು ಪ್ರೀತಿ ವಿಶ್ವಾಸದಿಂದ ಮಾತಾಡಿಸುವಂಥದ್ದು, ಪ್ರೀತಿ ವಿಶ್ವಾಸದಿಂದ ನಡೆದುಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ಅತಿಥಿ ದೇವೋ. ತಥಾ ಶ್ರೀ ಓಂ ಆಗಮಾರ್ಥಂ ತು ದೇವಾನಾಂ ಇತಿ ಮಂತ್ರೇಣ. ಬಿಡಿ ಹೂಗಳು, ಬಿಡಿ ಹೂ ಮಾತ್ರ, ಎರಡು ಬಿಡಿ ಹೂವು ಮತ್ತು ಅಕ್ಷತೆಯನ್ನ ತಂದೆ ತಾಯಿಗಳಿಗೆ ಮತ್ತು ತಾವು ಕೂಡ ಹಿಡ್ಕೋಬೇಕು. ತಂದೆ ತಾಯಿಗಳಿಗೆ ಕೊಡಿ ನೋಡಿ, ಹೆಡೆಗೆ ಹಾಕೊಳ್ಳಿ. ವೇದ ಯಜುರ್ವೇದ ಸಾಮವೇದ ಪರಬ್ರಹ್ಮ ಋಷಿ ದೇವಿ ಗಾಯತ್ರಿ ಛಂದಃ ಭೂರ್ಭುವಸ್ಸುವಃ ತತ್ಸಹ ಪಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾದು. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸ ಪಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾದು. ಶ್ರೀ ಮಹಾ ದೇವತಾಯ ಇದನ್ನ ಮಮ ಶ್ರೀ ಆವಾಹಿತ ಮನಸಾಭಿಷ್ಟ ಆತ್ಮ ಸಾಕ್ಷಿ ಕೃತ್ವ ಕಲಶ ಪೂಜಾಂಚ ಕರ್ಮ ಕರಿಷ್ಯೆ. ನೋಡಿ, ತಮ್ಮಲ್ಲಿರುವಂತಹ ಹೂವಾಕ್ಷತೆಯನ್ನ ಪೋಷಕರು ವಿದ್ಯಾರ್ಥಿಗಳಿಗೆ ಕೊಡಿ, ಅಂದ್ರೆ ನಿಮ್ಮ ತಮ್ಮ ಮಕ್ಕಳ ಕೈಗೆ ಕೊಡಿ, ಮಕ್ಕಳ ಕೈ ಕೊಡಿ, ಹೀಗೆ ಇಟ್ಕೊಳ್ಳಿ, ಎಲ್ಲರೂ ಕೂಡ ಕೈ ಹೀಗೆ ಈ ಮುಷ್ಟಿಯಲ್ಲಿ ಇಟ್ಕೊಳ್ಳಿ ಅವ್ರ ಕೈಯನ್ನ.
ನೋಡಿ, ನಿಮ್ಮ ಮುಂದೆ ಕಲಶ ಇಮಾಲ. ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ರಕ್ಷಸಾಂ ಪೂರ್ವೇ ಘಂಟಾನಾದಂ ಕೃತ್ವಾ ಸಂಕಲ್ಪಃ. ಶುಕ್ಲಾಂ ವರದಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಭೋಜಿತೋ ಯಸ್ತ್ರೇರ್ವೇ ಸರ್ವವಿಘ್ನತೇಸ್ಮೈ ಗಣಾಧಿಪತಯೇ ನಮಃ. ಪ್ರತ್ಯುಚ್ವ್ಯಾಸಾ ಲೋಕಾದೇವಿತ್ವಂ ವಿಶ್ವನಾಥ ತ್ವಂಚದಾರಿ ಮಾಂ ದೇವಿ ಪವಿತ್ರಂ ಗುರುಜಾಸನಂ ಅಪಸರ್ಪಂತು ದೇವೋದಾ ಏವೋದಾ ಪಂತಂ ಯುಧಾ ಏವೋದಾ ವಿಘ್ನಕರ್ತಾರಃ ತೇ ಗಚ್ಚನ್ ಶಿವಾಗ್ನಿಯ ಅಪಕ್ರಾಮಂತ ಭೂತಾನಿ ಪಿಶಾಚಾದ ಹೃದೋಜಂ ಸರ್ವೇಷಾಂ ವಿರೋಧೇನ ಪೂಜಾಕರ್ಮ ಸಮಾರಭೆ. ಓಂ ಪ್ರಣವಸ್ಯ ಪರಬ್ರಹ್ಮರ್ಷೇ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ತಾ ಪ್ರಾಣಾಯಾಮೇ ಜಪೇ ವಿನಿಯೋಗಃ. ಭೂಃ ಭುವಃ ಸುವಃ ಜನಃ ತಪಃ ಸತ್ಯಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಮಾಪೋ ಜ್ಯೋತಿರ್ಸ ಅಮೃತಂ ಬ್ರಹ್ಮ ಪೂರ್ವಸ್ವರೋ ತದಾ ಶ್ರೀ ಮಹಾಕಲಶ ಪೂಜಾಂಚ ಕರ್ಮ ಕರಿಷ್ಯೆ. ಹೇಳಿ ಎಲ್ಲರೂ ಕೂಡ. ಕಲಶಸ್ಯ ಮುಖೆ ವಿಷ್ಣು ಕಂಠೆ ರುದ್ರ ಸಮಾಶ್ರಿತ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃ ಗಣಾಂಶುದ ಕುಕ್ಷೋದು ಸಾಗರ ಸರ್ವೇ ಸಪ್ತದ್ವೀಪ ವಸುಂಧರ ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವಣಃ ಅಂಗೈಶ್ಚ ಸಹಿತ ಸರ್ವೇ ಕಲಶಾಂಭೋ ಸಮಾಶ್ರಿತ ಆಯಾಂತು ದೇವ ಪೂಜಾರ್ಥಂ ದುರಿತಕ್ಷಯ ಕಾರಕ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುಹು. ಕಲಶ ಮಧ್ಯೆ ಸಪ್ತನದಿಃ ಸಪ್ತಋಷಿಃ ಸಪ್ತಮಾತೃಕಾಯ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ವರುಣಾಯ ಇದನ್ನ ಮಮ ರತ್ನಾಕರಾಯ ವಿದ್ಮಹೆ ಸಾಗರೇಶಾಯ ಧೀಮಹಿ ತನ್ನೋ ಆವಾಹಿತ ಮಹಾಗಂಗಣಪತಯೇ ಇದನ್ನ ಮಮ. ಅಥ ನಾಮ ಪೂಜಾಂಚ ಕರ್ಮ ಕರಿಷ್ಯೆ. ಓಂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಧೂಮ್ರಕೇತವೇ ನಮಃ, ಗಣಾಧ್ಯಕ್ಷಾಯ ನಮಃ, ಪಾಲಚಂದ್ರಾಯ ನಮಃ, ಕುಮಾರಪರವೇ ನಮಃ, ಹೇರಂಬಾಯ ನಮಃ, ಮೂಷಕವಾಹನಾಯ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮೋ ನಮಃ. ಮಹಾ ಗಂ ಗಣಪತಯೇ ಇದನ್ನ ಮಮ. ಅಥ ನಾಮಾರ್ಚನ ಪೂಜಾಂ ಸಮರ್ಪಯಾಮಿ. ನಾನಾವಿಧ ಪರಿಮಳ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಅಥ ಧೂಪಾಂ ಕೃತ್ವಾ.
ಓಂ ದಶಾಂಗಂ ಗುಗ್ಗುಲಂ ದೋಪಂ ಸುಗಂಧಿಂ ಚ ಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ದಿವ್ಯಾ ಪರಿಮಳ ಧೂಪಮಾಗ್ರಾಪಯಾಮಿ. ದಿವ್ಯಾ ಪರಿಮಳಾನಂತರ ಆಚಮನೀಯಂ ಸಮರ್ಪಯಾಮಿ. ಆಚಮನಂತರ ಪರಿಮಳ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಆವಾಹಿತಸ್ಯಾಪೂರ್ವಂತಂ ಆಶಾ ಆಸ್ತೇಯಂ ಯಜಮಾನೋಸೋಃ ಆಯುರಾಜ ಆಸ್ತೆ ಸುಪ್ರಜಾ ತ್ವಮಾಶಾ ಆಸ್ತೆ ಭೂಯೋ ಹವಿಷ್ಕರಣಮಾಶಾ ಆಸ್ತೆ ದಿವ್ಯಂ ಧಾಮಾಶಾ ಆಸ್ತೆ ಯದನೇನ ಹವಿಷಾಶಾ ಆಸ್ತೆ ತದಸ್ಯಾನರುದ್ರ ತದಸ್ಮೈ ದೇವಾನಾರುದ್ರ ತದಸ್ಯ ದೇವೋ ದೇವೇಭ್ಯೋ ವನದೆ ವಯಮರ್ಕರ್ಮಾನುಜಾಃ ನಮೋ ದೇವೇಭ್ಯಃ. ಅಥ ಕರ್ಪೂರ ನೀರಾಜನಂ ಕೃತ್ವಾ ಎಲ್ಲರೂ ಹೇಳಿ ನಮೋ ಪ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶಿನೇ.